ಸೀಮಂತಾಗೆ ರೆಂಟೆಡ್ ಜ್ಯುವೆಲರಿ ನೋಡಕ್ಕಂತ ಬಂದಿದ್ದೆ.
ಈ ಬಳೆ ಶಾಪ್ನ ಕೊಂಡ್ಕೊಂಡ್ಬಿಡ್ತಾರೆ ಅನ್ಸುತ್ತೆ.
ನಂಗೆ ಅದೇ ಇಷ್ಟ ಆಯಿತು.
ಅರ್ಧ ಗಂಟೆ ಆಯ್ತು.
ಸೊ ತುಂಬ ಚೆನ್ನಾಗಿದೆ, ನೀವು ಒಂದ್ಸತಿ ವಿಸಿಟ್ ಮಾಡಿ. ಬ್ಲೌಸು ಸ್ಯಾರಿ ಎಲ್ಲ ಸ್ಟಿಚಿಂಗ್ ಕೊಟ್ಟಿದ್ದೆ. ಸೊ ಇವಾಗ ನಾವು ಆ್ಯಕ್ಚುಲಿ ಬ್ಲೌಸು ಸ್ಯಾರಿ ಎಲ್ಲ ಸ್ಟಿಚಿಂಗ್ ಕೊಟ್ಟಿದ್ದೆ. ಸೊ ಅದನ್ನು ತೊಗೊಳ್ಳೋಣ ಅಂತ ಬಂದಿದ್ದೀನಿ. The glam house ಅಂತ ಅದರಲ್ಲಿ ಮೇಯ್ನ್ ರೋಡಲ್ಲೇ ಇದೆ. ಸೊ ಕಲೆಕ್ಟ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ರೆಡಿ ಆಗಿದೆ ಅಂತ ಕಾಲ್ ಮಾಡಿದರು. ಸೊ ಬನ್ನಿ ನೋಡೋಣ ಹೇಗೆ ಮಾಡಿದ್ದಾರೆ ಅಂತ. ಸೊ ಇದು ಬಂದು the glam house ಅಂತ. ಇಲ್ಲೇ ನನ್ನ ಸೀಮಂತ ಅದು ಬ್ಲೌಸ್ ಅಂಡ್ ಸ್ಯಾರೀಸ್ನ ಸ್ಟಿಚ್ ಮಾಡಿಸಿದ್ದು, ಸ್ಯಾರಿಗೆ ಕುಚ್ಚೆಲ್ಲ ಹಾಕ್ಸಿದ್ದು.
ಎಲ್ಲ ಸಿಗುತ್ತೆ.
ಸೊ ನಿಮಗೆ ಇಲ್ಲಿ ರೆಂಟೆಡ್ ಔಟ್ಫಿಟ್ ಸಹ ಸಿಗುತ್ತೆ for brides and jewellery also ಸಿಗುತ್ತೆ. ಗ್ರೂಮಿಗೆ ಡ್ರೆಸ್ಸಸ್ ಸಹ ಸಿಗುತ್ತೆ. ಸೊ ಒನ್ ರೂಫಲ್ಲಿ ನಿಮಗೆಲ್ಲ ಕಂಪ್ಲೀಟ್ ಆಗಿ ನಿಮಗೆ ಸಿಕ್ಬಿಡುತ್ತೆ. ಇವನ್ ಆಲ್ಸೋ ಇಲ್ಲಿ ಸಲೂನು ಇರೋದ್ರಿಂದ ಬ್ರೈಡ್ ಅಂಡ್ ಗ್ರೂಮ್ ಇಬ್ರಿಗೂ makeovers and dress collections, jewel collections ಎಲ್ಲನೂ ನಿಮಗೆ ಸಿಗುತ್ತೆ. ಸೊ ರೆಕಮೆಂಡೆಡ್ ಇದೆ ಆ್ಯಕ್ಚುಲಿ. ಅಂದ್ರಲ್ಲಿ ಮೈನ್ ರೋಡಲ್ಲೇ ಇರೋದು the glam house ಅಂತ ಡಿಸೈನರ್ ಸ್ಟುಡಿಯೋ. ಸೊ ತುಂಬ ಚೆನ್ನಾಗಿದೆ, ನೀವು ಒಂದ್ಸತಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ವರ್ಕ್ ಅಷ್ಟೇ, ವರ್ಕ್ ಅಂತೂ ಪರ್ಫೆಕ್ಟ್ ಆಗಿದೆ. ನನಗಂತೂ ನನಗೆ ಸ್ಟಿಚ್ ಮಾಡಿಕೊಟ್ಟಿರೋವಂಥ ಬ್ಲೌಸ್ ನನಗೆ ತುಂಬಾ ಇಷ್ಟ ಆಯಿತು. ಸೊ ನೀವು ಬಂದು ನಿಮ್ಗೆ ಯಾವ ಥರ ಕಸ್ಟಮೈಸೇಷನ್ ವರ್ಕ್ ಇದ್ರೂ ನೀವು ಇಲ್ಲಿ ಹೇಳಿದ್ರೆ ಮಾಡ್ತಾರೆ.
ಮದುವೆಗೆ ಏನೇನು ಸೊಲ್ಯೂಷನ್ ಬೇಕು ಎಲ್ಲ ಸಿಗುತ್ತೆ ಇಲ್ಲಿ ನೋಡಿ. ನಿಮಗೆ ಇಲ್ಲಿ ಡಿಸೈನರು, ರೆಂಟಲ್ಲು, ರೀಟೇಲು, ಜ್ಯುವೆಲರಿ ಇದೆ. ಅದ್ರ ಮೇಲ್ಗಡೆ ನಿಮಗೆ ಸಲೂನ್ ಇದೆ, ಸ್ಕಿನ್ನು, ಹೇರು, ನೈಲು, ಮೇಕಪ್ ಎಲ್ಲ ಇದೆ. ಸೊ ಒನ್ ರೂಫಲ್ಲಿ ನಿಮ್ಗೆ ಎಲ್ಲ ಸಿಕ್ಬಿಡುತ್ತೆ. ಶೇರ್ವಾನಿ ಮತ್ತು ಹುಡುಗರ್ಗೆ ಏನಾದರೂ ಮತ್ತು ಮದುವೆ ಹೆಣ್ಣಿಗೆ ಏನಾದರೂ ಬೇಕು ಅಂದರೆ ಎಲ್ಲ ಎಲ್ಲ ಒಂದೇ ಕಡೆ ಸಿಕ್ಬಿಡುತ್ತೆ. ಸೊ ವಿಸಿಟ್ ಮಾಡಿ, ಚೆನ್ನಾಗಿದೆ, ರೆಕಮೆಂಡೆಡ್ ಕೂಡ.
ಎಸ್, ಡಿಸೈನರ್ ಸ್ಟುಡಿಯೋದಲ್ಲಿ ಸ್ಯಾರಿ ಆ್ಯಂಡ್ ಬ್ಲೌಸ್ ಎಲ್ಲ ಇಸ್ಕೊಂಡು ನಾವು ಹೊರಟಿದ್ದೇನೆ ನೆಕ್ಸ್ಟು ಜುವೆಲ್ಸ್ ನೋಡೋಣ ಅಂತ. ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಜುವೆಲ್ನ ರೆಂಟಿಗೆ ತೊಗೋತಾ ಇರೋದು. ಸೊ ನಾನು ಆ್ಯಕ್ಚುಲಿ ಸ್ವಲ್ಪ ಯುನಿಕ್ಕಾಗಿ ಆ್ಯಂಡ್ ಡಿಫ್ರೆಂಟಾಗಿ ಚೆನ್ನಾಗಿರೋದು ನೋಡೋಣ ಅಂತ ಅಂದ್ಬಿಟ್ಟು ನಾನು ಸರ್ಚ್ ಮಾಡ್ತಿದ್ದಾಗ ನನಗೆ ಇನ್ಸ್ಟಾಗ್ರಾಮಲ್ಲಿ ಇವ್ರ ಪೇಜ್ ಸಿಕ್ತು. ನಿಜವಾಗ್ಲೂ ಎಲ್ಲ ಹೊಸ ಹೊಸ ಕಲೆಕ್ಷನ್ಸು, ನ್ಯೂ ಪೀಸಸ್ಸು ಆ್ಯಂಡ್ ತುಂಬಾ ಚೆನ್ನಾಗಿದೆ ಜ್ಯುವೆಲರಿ ಕಲೆಕ್ಷನ್ಸ್ ಮಾತ್ರ. ನನಗಂತೂ ಸಖತ್ ಇಷ್ಟ ಆಯಿತು. ಯಾವುದು ನೋಡಿದ್ರೂ ಚೆನ್ನಾಗಿದೆ ಅನ್ಸುತ್ತೆ. ನನಗೆ ಕನ್ಫ್ಯೂಷನ್ ಆಗೋಯ್ತು ಅಲ್ಲಿ ಯಾವ ಥರ ಹಾಕ್ಕೊಳ್ಳೋದು ಅಂತ. ಸೊ ನಾನು ಅದಕ್ಕೆ ಸೆಲೆಕ್ಷನ್ ಮಾಡ್ತಾಯಿದ್ದೆ, ಯಾವ್ದು ಹಾಕ್ಕೊಳ್ಳೋದು, ಯಾವ್ದು ಚೆನ್ನಾಗಿರುತ್ತೆ, ಯಾವ್ದು ಯುನೀಕ್ ಆಗಿದೆ ಅಂತ ಎಲ್ಲ. ಸೊ ನನಗೆ ಅದರಲ್ಲಿ ಒಂದು ಲಾಂಗ್ ಹಾರ ತುಂಬ ಇಷ್ಟ ಆಯಿತು. ಸೊ ಅದು ಚೆನ್ನಾಗಿರತ್ತೆ ಅಂತ, ಅದ್ರ ಜೊತೆ ಚೋಕರ್, ಸಣ್ಣದಾಗಿ ಒಂದು ಚೋಕರ್ ಹಾಕಿದ್ರೆ ಚೆನ್ನಾಗಿರತ್ತೆ ಅಂತ ಅದನ್ನೇ ನಾನು ನೋಡ್ತಾ ಇದ್ದೆ.
ಇವಾಗ ವೇರ್ ಮಾಡಿದ್ದೀನಲ್ಲ, ಇದೇ ಆ್ಯಕ್ಚುಲಿ ನಾನು ಸೆಲೆಕ್ಟ್ ಮಾಡಿದ್ದು. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅಂದರೆ, ನಾನು ನಿಮಗೆ ಫೈನಲ್ ಔಟ್ಪುಟ್ ಇದೆಲ್ಲ ಯಾವ ಥರ ಬಂದಿದೆ ಅಂತ ನಾನು ನಿಮಗೆ ಸೀಮಂತದಲ್ಲಿ ವ್ಲಾಗ್ ಹಾಕಿದಾಗ ನಿಮಗೆ ಗೊತ್ತಾಗುತ್ತೆ. ಇದು ನಾನು ಸೆಲೆಕ್ಟ್ ಮಾಡಿರೋ ಅಂಥ ಜ್ಯುವೆಲರಿ, ಲಾಂಗ್ ಹಾರ, ಅದಕ್ಕೆ ಚೋಕರು ಆ್ಯಂಡ್ ಬೈತಲೆ ಬೊಟ್ಟು, ಡಾಬು, ಈ ಥರ ಎಲ್ಲ. ಅವ್ರು ತುಂಬ ಕೋಆಪ್ರೇಟಿವ್ ಇದ್ದಾರೆ ಆ್ಯಂಡ್ ತುಂಬ ಯೂನಿಕಾಗಿ ತೋರಿಸ್ತಾರೆ, ಯಾವ್ದ್ಯಾವ್ದು ಚೆನ್ನಾಗಿದೆ, ಯಾವ್ದ್ಯಾವ್ದು ಸೂಟ್ ಆಗುತ್ತೆ, ಯಾವ್ದ್ಯಾವ್ದು ಮ್ಯಾಚ್ ಆಗುತ್ತೆ, ಇದು ನೋಡಿ, ಇದು ಟ್ರೈ ಮಾಡಿ ಅಂತ ಎಲ್ಲ. ಸೊ ನನಗೆ ತುಂಬ ಖುಷಿ ಅನ್ನಿಸ್ತು. ನಿಮಗೂ ಏನಾದರೂ ಇದೇ ಥರ ಜ್ಯುವೆಲರಿ ಬೇಕು ಅಂತಂದರೆ ನೀವು ಈ ಪೇಜ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಆ್ಯಂಡ್ ನಿಮಗೆ ಯಾವ್ದು ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಅಂತ ಸಜೆಸ್ಟ್ ಕೂಡ ಮಾಡ್ತಾರೆ.
ಮಿನಿಮಲ್ ಜುವೆಲ್ ಬಾಕ್ಸ್ ಅಂತ ಪೇಜ್ ಇದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಕಾಂಟ್ಯಾಕ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಯುನೀಕ್ ಕಲೆಕ್ಷನ್ಸ್ ಇದೆ, ಎಲ್ಲ ಟೈಪ್ ಆಫ್ ಜ್ಯುವೆಲರಿ ಇದೆ. ಲೈಕ್ ಜಡಾವು ಕಲೆಕ್ಷನ್ಸ್ ಇರ್ಬೋದು, gold jewellery, kundan jewellery, all type of jewellery ನಿಮಗೆ ಸಿಗುತ್ತೆ. ನಾನು ಸೆಲೆಕ್ಟ್ ಮಾಡಿರೋದು ಇದು. ಸೊ ಸೀಮಂತಾಗೆ ವೇರ್ ಮಾಡಿದಾಗ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಜ್ಯುವೆಲರಿ ಮೇಲೆ ಅಂತ ನಾನು ನಿಮಗೆ ಪಿಕ್ ಶೇರ್ ಮಾಡ್ತೀನಿ. ಸೊ ಚೆನ್ನಾಗಿದೆ, you can visit here ಬೇರೆ ಬೇರೆ ಕಲೆಕ್ಷನ್ಗಳಿಗೆ.
ಸೊ ಫೈನಲಿ ಜ್ಯುವೆಲ್ರಿ ಓಕೆ ಮಾಡಲು ಆಲ್ಮೋಸ್ಟ್ 10 ಗಂಟೆ ಆಗಿದೆ.
ಲೇಟ್ ಆಗೋಯ್ತು ಬರೋದು.
ಬೆಳಗ್ಗೆಯಿಂದ ಸಂಜೆವರೆಗೂ ಇವಳ್ದೇ, ರಾತ್ರಿವರೆಗೂ ಇವಳ್ದೇ ಆಗಿದೆ.
ಸೊ ಅಲ್ಲಿ ಜ್ಯುವೆಲರಿ ಎಲ್ಲ ಸೆಲೆಕ್ಟ್ ಮಾಡಾದಮೇಲೆ ನೆಕ್ಸ್ಟ್ ಡೇ ನನಗೆ ಆ್ಯಕ್ಚುಲಿ ಬ್ಯಾಂಗಲ್ಸ್ ಬೇಕಿತ್ತು, ಗಾಜಿನ ಬಳೆನೇ ಬೇಕಿತ್ತು. ಆ್ಯಂಡ್ ನಾನು ನೋಡಿದ್ದೆ ಇವಾಗೆಲ್ಲ ಸ್ವಲ್ಪ ಟ್ರೆಂಡಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದರೆ ವಾಟರ್ ಡ್ರಾಪ್ ಬ್ಯಾಂಗಲ್ಸ್ ಅಂತ. ಸೊ ಅದನ್ನು ತೊಗೊಳ್ಳೋಣ ಅಂತ ನಾನು ಹೋಗಿದ್ದೆ. ಅಲ್ಲೂ ಸಹ ನನಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಆಯಿತು ದಟ್ ನಾನು ಸೆಲೆಕ್ಟ್ ಮಾಡ್ಕೊಂಡು ಬಂದಿರೋ ಬ್ಯಾಂಗಲ್ಸ್ ಮಿಡಲಲ್ಲಿ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದು, ಬಟ್ ನನಗದು ಮ್ಯಾಚ್ ಆಗ್ತಾಯಿಲ್ಲ ಅಂತ. ಸೊ that's why ನಾನು ಟ್ರಯಲ್ ಮಾಡೋಣ ಅಂತ ಅದನ್ನೆಲ್ಲ ತೊಗೊಂಡು ಹೋಗಿದ್ದೆ. ಆ ಬ್ಯಾಂಗಲ್ಸ್ ಜೊತೆಗೆ ಟ್ರಯಲ್ ಮಾಡ್ತಿದ್ದೀನಿ, ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಸೊ that's why ನಾನು ಸಿಲ್ವರ್ ಬ್ಯಾಂಗಲ್ ಹಾಕೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿಬಿಟ್ಟು ಆ್ಯಂಟಿಕ್ ಪೀಸ್ದು ಸಿಲ್ವರ್ ಬ್ಯಾಂಗಲ್ ಮಧ್ಯದಲ್ಲಿ ಹಾಕಿದೆ. ಅದು ತುಂಬ ಚೆನ್ನಾಗಿದೆ. ಸೊ ನೋಡಿ, ಇದು ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಮ್ಯಾಚ್ ಆಗ್ತಾಯಿಲ್ಲ ಅಂತ ಅನ್ನಿಸ್ತು. ಅದಕ್ಕೆ ನಾನು ಚೇಂಜ್ ಮಾಡಿದೆ.
ನನಗೆ ಬ್ಯಾಂಗಲ್ ಬಿಟ್ಟು ಬೇರೆ.
ಅರ್ಧ ಗಂಟೆ ಆಯಿತು, ಇನ್ನೂ ಬಳೆ ತಗೊಳಕ್ಕಾಗಿಲ್ಲ. ಏನು ಹಿಂಸೆ ಕೊಡ್ತಾರೆ.
ಅಲ್ಲ ಅಲ್ಲ, ನಾನು ಮಿಡಲ್ಗೆ ಆಂಟಿಕ್ ಪೀಸ್ ಬರುತ್ತಲ್ಲ ಸಿಂಗಲ್, ಅದನ್ನ ಹಾಕ್ತೀನಿ ಅಂತ ಅಂದೆ. ಇದು ಹಾಕಿದ್ರೆ ಜಾಸ್ತಿ ಬ್ಯಾಂಗಲ್ ಆಗ್ಬಿಡುತ್ತಲ್ಲ, ಕೆಳಗೆ ಮತ್ತೆ ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ.
ನನ್ನ ಕಷ್ಟ ಯಾರು ಕೇಳೋರಿಲ್ಲ. ಹಾಂ, ಅಮ್ಮ ಮಗಳು ಡಿಸ್ಕಸ್ ಮಾಡ್ತವ್ರೆ. ಈ ಬಳೆ ಶಾಪ್ನೇ ಕೊಂಡ್ಕೊಂಬಿಡ್ತಾರೆ ಅನ್ಸುತ್ತೆ ಮೇ ಬಿ. ಹಾಂ.
ಸೊ ಇಷ್ಟು ಬಂದು ನನ್ನ ಸೀಮಂತಾಗೆ ಆ್ಯಂಡ್ ಔಟ್ಫಿಟ್ ಡಿಸೈನರ್ ಮಾಡಿಸಿದ್ದು, ಜ್ಯುವೆಲರಿ ಸೆಲೆಕ್ಷನ್ ಎಲ್ಲ ಮಾಡಿಸಿದ್ದು ಡೀಟೇಲಿಂಗ್ ವಿಡಿಯೋ ಆಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.